ಹಲೋ, ಕವಿತಾ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇತಿಹಾಸ ಎಂದರೇನು? ಹಿಂದಿನ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಇತಿಹಾಸದ ಪಿತಾಮಹ ಯಾರಪ್ಪ ಅಂದರೆ ಹೆರೋಡಟಸ್. ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂತ ಹೇಳಲು ಕಾರಣವೇನು ಅಂದರೆ, ಆಧಾರಗಳಿಲ್ಲದೆ ಇತಿಹಾಸ ನಿರ್ದಿಷ್ಟ ಮತ್ತು ಖಚಿತವಾಗಿ ಇರುವುದಿಲ್ಲ ಅಂತ ಇದರ ಅರ್ಥ ಬರುತ್ತೆ. ಇತಿಹಾಸ ಆಧಾರಗಳಲ್ಲಿ ಎಷ್ಟು ವಿಧಗಳಿವೆ ಅಂದರೆ ಎರಡು. ಒಂದು ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳಂತ ಎರಡು ಆಧಾರಗಳಿವೆ. ಇದರೊಳಗೆ ಸಾಹಿತ್ಯ ಆಧಾರ ಎಂದರೇನು? ಬರವಣಿಗೆ ರೂಪ ಅಥವಾ ಬಾಯಿಯಿಂದ ಹೇಳುವಂಥ ಸಂಗತಿಗಳೇ ಸಾಹಿತ್ಯ ಆಧಾರಗಳಾಗಿವೆ. ಬರವಣಿಗೆ ರೂಪದ್ದು ಸಾಹಿತ್ಯ ಆಧಾರಗಳಲ್ಲಿ ಎಷ್ಟು ವಿಧ ಅಂದರೆ ಎರಡು. ಒಂದು ಲಿಖಿತ ಮತ್ತು ಇನ್ನೊಂದು ಮೌಖಿಕ. ಎರಡು ಸಾಹಿತ್ಯಗಳು ಬರುತ್ತೆ. ಲಿಖಿತ ಅಂದರೆ ಬರೆಯೋದು, ಮೌಖಿಕ ಅಂದರೆ ಬಾಯಿಂದ ಹೇಳೋದು. ಲಿಖಿತ ಸಾಹಿತ್ಯವು ಹೇಗೆ ವಿಂಗಡಿಸಲಾಗಿದೆ ಅಂದರೆ, ಲಿಖಿತ ಸಾಹಿತ್ಯ ಎರಡು ರೀತಿದಾಗ ವಿಂಗಡಿಸಲಾಗಿದೆ. ಒಂದು ದೇಶಿ ಮತ್ತು ಇನ್ನೊಂದು ವಿದೇಶಿಯ ಸಾಹಿತ್ಯಗಳಾಗಿವೆ. ಎರಡು ರೀತಿಯಲ್ಲಿ. ಲಿಖಿತ ಸಾಹಿತ್ಯ ರಚಿಸುವವರು ಯಾರಪ್ಪ ಅಂದರೆ ಅಕ್ಷರಸ್ಥರು. ಅಕ್ಷರಸ್ಥರು ಅಂದರೆ ಓದಲು ಬರೆಯಲು ಯಾರಿಗೆ ಬರುತ್ತೆ?
ಮೌಖಿಕ ಸಾಹಿತ್ಯವನ್ನು ರಚಿಸುವವರು ಯಾರು? ಮೌಖಿಕ ಸಾಹಿತ್ಯ ರಚಿಸುವವರು ಅನಕ್ಷರಸ್ಥರು. ಅಂದರೆ ಬಾಯ ಮೂಲಕ ಹೇಳುವ ಸಾಹಿತ್ಯ ಆಗಿರುತ್ತೆ. ಯಾರಿಗೆ ಓದಲು ಬರೆಯಲು ಬರಲ್ಲ ಅವರಿಗೆ ಈ ಸಾಹಿತ್ಯ ಇತಿಹಾಸದಲ್ಲಿ ಬಳಕೆಗೆ ಬರುತ್ತೆ. ಅಂತಕಾಲಗಣನೆಯನ್ನು ಏನೆಂದು ಕರೆಯುತ್ತಾರೆ ಅಂದರೆ ಶಕ ಅಥವಾ ಶಕೆ ಅಂತ ಕರೀತಾರೆ. ಸ ಶ ಕಾಲಾವಧಿ ಯಾವ ವರ್ಷದಿಂದ ಆರಂಭವಾಗುತ್ತದೆ ಅಥವಾ ಪ್ರಾರಂಭವಾಗುತ್ತದೆ? ಯೇಸು ಕ್ರಿಸ್ತರು ಬದುಕಿದ್ದ ಕಾಲಾವಧಿಯ ವರ್ಷದಿಂದ. ಯೇಸು ಕ್ರಿಸ್ತರು ಯಾವಾಗ ಬದುಕಿರ್ತಾರ ಆವಾಗ ಕಾಲಾವಧಿ ಹಿಡ್ಕೊಂಡು ಇದು ಪ್ರಾರಂಭವಾಗಿರುತ್ತೆ.
ಒಂದು ಶತಮಾನವೆಂದರೆ ಎಷ್ಟು ವರ್ಷಗಳು? ಒಂದು ಶತಮಾನ ಅಂದರೆ ನೂರು ವರ್ಷಗಳು.
ಇತಿಹಾಸವನ್ನು ಎಷ್ಟು ಪ್ರಧಾನ ಕಾಲಗಳಾಗಿ ವರ್ಗೀಕರಣ ಮಾಡಿದೆ ಅಂದ್ರೆ ಮೂರು. ಯಾವ್ಯಾವು ಅಂದ್ರೆ ಪ್ರಾಗೈತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ ಮತ್ತು ಇತಿಹಾಸ ಕಾಲ ಅಂತ ಮೂರು ಪ್ರಧಾನವಾಗಿ ಇತಿಹಾಸವನ್ನು ಈ ಥರ ಮೂರು ಭಾಗಗಳಾಗಿ ವಿಂಗಡಿಸಿದೆ. ಪ್ರಾಗೈತಿಹಾಸ ಕಾಲದಲ್ಲಿ ಎಷ್ಟು ಹಂತಗಳಿವೆ? ಎಷ್ಟು ಹಂತಗಳಂದರೆ ಮೂರು ಹಂತಗಳಾಗಿ ವಿಂಗಡಿಸಿದೆ. ಒಂದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ಹೊಸ ಶಿಲಾಯುಗ. ಈ ಹೊಸ ಶಿಲಾಯುಗವನ್ನು ನಾವು ನವಶಿಲಾಯುಗ ಎಂದು ಕರಿಬಹುದು. ಹಳೆ ಶಿಲಾಯುಗದಲ್ಲಿ ಮಾನವರು ಹೇಗೆ ಬದುಕ್ತಿದ್ರಪ್ಪ ಅಂದರೆ, ಇವರು ಕಾಡುಗಳಲ್ಲಿ ಹಣ್ಣು ಹಂಪಲು, ಗೆಡ್ಡೆ ಗೆಣಸು ಇವುಗಳನ್ನು ತಿಂತಿದ್ದರು. ಕಾಡು ಗುಹೆಗಳುಗಳಲ್ಲಿ ಇವರು ಜಾಸ್ತಿ ಅಲ್ಲೇ ವಾಸ ಮಾಡ್ತಿದ್ದರು.
ಯಾವ ಯುಗದಲ್ಲಿ ಮೊದಲನೇದಾಗಿ ಬೆಂಕಿಯನ್ನು ಕಂಡುಹಿಡಿತಾರಪ್ಪ ಅಂದರೆ ಹಳೆಯ ಶಿಲಾಯುಗದಲ್ಲಿ. ಮಾನವರು ಹಳೆಯ ಶಿಲಾಯುಗದಲ್ಲಿ ಕೊನೆ ಘಟ್ಟದಲ್ಲಿ ಇವರು ಆ ಬೆಂಕಿಯನ್ನು ಕಲ್ಲುಗಳಿಂದ ಹೊಡೆದಾಗ ಆವಾಗ ಬೆಂಕಿಯನ್ನು ಇವರು ಕಂಡುಹಿಡಿತಾರೆ. ಎರಡು ಕಲ್ಲುಗಳ ನಡುವೆ ಮಿಂಚಿನ ಟೈಪು ಬೆಳಕು ಬಂದಾಗ ಅವರಿಗೆ ಅವಾಗ ಗೊತ್ತಾಗುತ್ತೆ ಇದು ಬೆಂಕಿ ಎಂದು. ಈ ಒಂದು ಕೆಲವೊಂದು ಕ್ವಶನ್ ಆನ್ಸರ್ಗಳು ನಿಮಗೆ ಇಷ್ಟವಾದಲ್ಲಿ ಆ ವಿಡಿಯೋನ ನೋಡಿ. ಮತ್ತು ಇದರ ಮುಂದಿನ ಪ್ರಶ್ನೆಗಳು ಈ ಒಂದು ಮೊದಲ ಅಧ್ಯಾಯದಲ್ಲಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ನಾವು ಅದನ್ನು ಕೆಲವೊಂದು ಬೇರೆ ಥರ ಕ್ವಶನ್ಗಳು ನೋಡೋಣ.